ಸರ್ಕಾರದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ತಾಕತ್ತಿಲ್ಲ. ಹೀಗಾಗಿ 19ನೇ ತಾರೀಕು ಕೊನೆ ಮಾಡಬೇಕು, ಇಲ್ಲ 18ನೇ ತಾರೀಕು ಮುಗಿಸ್ಬೇಕನ್ನುವಂತ ಹುನ್ನಾರದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಮಾದಿಗರ ಪರವಾಗಿ ಧಿಕ್ಕಾರ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ ಇವತ್ತು. ಇವತ್ತು ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ, ರಾಜ್ಯದ ನಾಯಕರುಗಳ ಒಂದು ಆದೇಶ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಇವತ್ತು ಸುಮಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ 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 ಬಹುಶಃ ನನ್ನ ವಯಸ್ಸೇ ಮುಗಿದೋಯ್ತು. ಈಗ 64 ವಯಸ್ಸು ಮುಗಿದೋಯ್ತು ನಂದೀಗ. ಬರ್ತಕ್ಕಂಥ ಪೀಳಿಗೆಗಳ ನಮ್ಮ ಉತ್ತರ ಬೇಕಾಗಿದೆ. ಅಲ್ಲ ನಾಯಕರೇ, ನೀವು 30 ವರ್ಷ ಹೋರಾಟ ಮಾಡಿದ್ರಿ, ಅದ್ರ ಪ್ರತಿಫಲ ಏನಾಯ್ತು ಸಮಾಜಕ್ಕೆ ಅಂತಕ್ಕಂಥ ಪ್ರಶ್ನೆ ಇವತ್ತು ಉದ್ಭವಿಸ್ತಾ ಇದೆ. ಹೀಗಾಗಿ ನಾವು ಬಹಳ ನೊಂದು ಅತ್ಯಂತ ಕಷ್ಟಕರವಾಗಿರ್ತಕ್ಕಂಥ ಮಾತುಗಳನ್ನು ಇವತ್ತು ಆಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ ಬಂಧುಗಳೇ. ನಾವು ವರ್ಷಗಳ ಹೋರಾಟ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ, ನನ್ನ ಜೊತೆ ಇರ್ತಕ್ಕಂಥ ಪ್ರತಿಯೊಬ್ಬ ನಾಯಕರು ಕೂಡ ಗೊತ್ತಿದೆ. ಒಂದು ಸಂದರ್ಭ ಬಂದಿತ್ತು, ನಾವು ಪಾದಯಾತ್ರೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಗೆ ಯಾರು ಊಟ ಹಾಕೋರು ದಿಕ್ಕಿರ್ಲಿಲ್ಲ. ರಾಯಚೂರು ಜಿಲ್ಲೆ ಆಗಿರ್ಬೋದು, ಬಿಜಾಪುರ ಜಿಲ್ಲೆ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಇನ್ನು ಅನೇಕ ಜಿಲ್ಲೆಗಳಲ್ಲಿ ಏನಪ್ಪಾ ಅಂದ್ರೆ ನಮ್ಗೆ ಊಟ ಹಾಕ್ಲಿಕ್ಕೆ ಯಾರು ದಿಕ್ಕಿರ್ಲಿಲ್ಲ. ಆದ್ರೆ ನಾವ್ಯಾರು ಎದೆಗುಂದಿಲ್ಲ. ಅದ್ರ ಒಂದು ನಿರ್ಧಾರ ಮಾಡಿದೆವು ನಾವೆಲ್ಲ. ನಮ್ಮ ಸಮುದಾಯದವರ ಹತ್ರ ಹೋಗಿ ನಾವು ಊಟಕ್ಕೆ ಭಿಕ್ಷಾಟನೆ ಮಾಡಮ್ರಿ ಅಂದು ಭಿಕ್ಷಾಟನೆ ಮಾಡಿ ಇರ್ತಕ್ಕಂಥ ಎಲ್ಲ ನಾಯಕರು ಊಟ ಮಾಡಿಸತಕ್ಕಂಥದ್ದು.